SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಸರ್, ಮೂವಿ ತುಂಬಾ ಚೆನ್ನಾಗಿದೆ. ನಮ್ಮ ಫ್ರೆಂಡೇ ಮೂವಿ ಇದು, ಟಾರ್ಟಾಯ್ಸ್ ಅಂತ. ಇವಾಗ ಸಿನಿಮಾ ನೋಡ್ಕೊಂಡ್ ಬಂದ್ವಿ ಆಚೆ. ದಯವಿಟ್ಟು ಜನಕ್ಕೆ ಏನ್ ರಿಕ್ವೆಸ್ಟ್ ಅಂದ್ರೆ, ಹೊಸ ತಂಡ ಹೊಸ ಸಿನಿಮಾ ಮಾಡಿದೆ. ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ ಈ ಸಿನಿಮಾನ ಗೆಲ್ಸ್ಕೊಡಿ ಅಂತ ಕೇಳ್ಕೊಂಡ್ವಿ.
ಸೊ ಆಕ್ಚುಲಿ ಫ್ರೆಂಡ್ ಒಳ್ಳೆ ಅಭಿನಯಿಸಿದ್ದಾರೆ, ಪ್ರೊಡಕ್ಷನ್ ಮಾಡಿದ್ದಾರೆ.
ಹಾ ಹೌದು, ಮೇಕಿಂಗು ತುಂಬಾ ಚೆನ್ನಾಗಿದೆ. ಸ್ಟೋರಿ ಇಷ್ಟ ಆಯ್ತು ನನಗೆ, ರೈಟಿಂಗ್ ಇಷ್ಟ ಆಯ್ತು. ಅವರು ಚೆನ್ನಾಗಿ ಅಭಿನಯಿಸಿದ್ದಾರೆ, ಮತ್ತೆ ಸಹ ಕಲಾವಿದರು ಎಲ್ಲರೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸೊ ದಯವಿಟ್ಟು ಜನಕ್ಕೆ ಏನ್ ರಿಕ್ವೆಸ್ಟ್ ಅಂದ್ರೆ, ಹೊಸ ತಂಡ ಮಾಡಿದೆ, ನೀವು ಇಲ್ಲಿ ಬಂದು ಸಿನಿಮಾ ನೋಡಿದ್ರೆ ತಾನೇ ನಿಮ್ಗೆ ಗೊತ್ತಾಗೋದು ಹೇಗಿದೆ ಅಂತ. ಸೊ ಸಿನಿಮಾ ಬಂದು ನೋಡಿ ಆಮೇಲೆ ನಿಮ್ಮ ರಿವ್ಯೂನ ತಿಳಿಸಿ ಅಂತ ಹೇಳ್ತೀನಿ.
ತುಂಬಾ ಚೆನ್ನಾಗಿದೆ ಸರ್. ಜನ ಬಂದ್ ಜಾಸ್ತಿ ನೋಡಿ.
ಜಾಸ್ತಿ ನೋಡಿದ್ರೆ ಕಾಂತಾರ ನೋಡಿದ್ರಾ?
ಹಾ, ಕಾಂತಾರ ನೋಡಿ.
ಕಾಂತಾರ ತರ ಹೇಗಿದೆ, ಇದು ಹೇಗಿದೆ?
ಇದು ಚೆನ್ನಾಗಿದೆ.
ಇದು ಚೆನ್ನಾಗಿದೆ. ಜನಗಳಿಗೆ ಏನ್ ಹೇಳ್ತೀರಿ?
ಎಲ್ಲ ಬಂದು ಚೆನ್ನಾಗಿ ನೋಡ್ಕೊಂಡು ಹೋಗಿ, ನೀಟಾಗಿದೆ.
ಚೆನ್ನಾಗಿದೆ. ನನ್ಗನ್ಸುತ್ತೆ ಈ ತರ ಕನ್ನಡ ಮೂವೀಸ್ಗೆ ಯಾವಾಗ್ಲೂ ನಾವು ಎನ್ಕರೇಜ್ ಮಾಡಬೇಕು. ಈ ತರ ಪ್ರೊಡ್ಯೂಸರ್ಸ್ಗೆ, ಡೈರೆಕ್ಟರ್ಸ್ಗೆ. And especially I felt movie first ಇಂದ ಲಾಸ್ಟ್ ತನಕ ಯಾವುದೇ ರೀತಿ ಬೋರ್ ಆಗದೆ ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಇದಕ್ಕೆ ಎಫರ್ಟ್ಸ್ ಆಕ್ಚುಲಿ ಸಿನಿಮಾಟೋಗ್ರಾಫರ್ಸ್, ಎಡಿಟಿಂಗ್ ಎಲ್ಲದಕ್ಕೂ ತುಂಬಾನೇ ಥ್ಯಾಂಕ್ಫುಲ್ ಆಗಿರ್ಬೇಕು. ಅಂಡ್ ಮೂವಿ ತುಂಬಾ ಚೆನ್ನಾಗಿದೆ. I want this movie to run at least coming 10 days at least. Yeah.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ಟಾರ್ಟಾಯ್ಸ್ ಅನ್ನೋ the Tales of Murder cinema ನೋಡಿದೆ. ತುಂಬಾ ಅದ್ಭುತವಾಗಿ ಬಂದಿದೆ. ನಮ್ಮ ಸೂರಜ್ ಶೆಟ್ಟಿ ಅವರು ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಹಾಗೆ ಇದರಲ್ಲಿ ಒಂಥರ ಮಿಸ್ಟ್ರಿ ತುಂಬಾ, ಟೇಲ್ಸ್ ಆಫ್ ಮರ್ಡರ್ಸ್ ಅಲ್ಲೇ ಇದೆ, ನಿಮ್ಗೆ ಕೆಳಗಡೆ ಟ್ಯಾಗ್ಲೈನ್ ಅಲ್ಲೇ ಕೊಟ್ಟಿದ್ದಾರೆ. ತುಂಬಾ ಅದ್ಭುತವಾಗಿ ಬಂದಿದೆ. ಅಂಡ್ ಟ್ವಿಸ್ಟ್ ಅಂಡ್ ಟರ್ನ್ಸ್ ತುಂಬಾ ಇದೆ. ನಿಮ್ಗೆ ಸೆಕೆಂಡ್ ಹಾಫ್ ಅಂತೂ ನಿಮ್ಗೆ ಎದ್ದೋಗೋ ತರಾನೇ ಅನ್ಸಲ್ಲ, ಅಷ್ಟು ನೀಟಾಗಿ ಕೂಡ್ಸುತ್ತೆ ಕತೆ. ಜೊತೆಗೆ ಕ್ಯಾರೆಕ್ಟರ್ಸ್ಗಳು ಕೂಡ ಲೈಕ್ ಲೈಟ್ ಮೂಮೆಂಟ್ಸ್, ಇವಾಗ ಚಿಲ್ಲರ್ ಮಂಜು ಅವರಾಗಿರ್ಬೋದು, ಹಾಗೆ ನಮ್ಮ ಕೊಳ್ಳಿ ಭರತ್ ಅವರು, ಹಾಗೆ ಇವರು ವಿಕ್ಕಿ ಅವರು, ಇವ್ರದ್ದು ಎಲ್ಲರದು ಕೂಡ ಲೈಕ್ ಲೈಟ್ ಮೂಮೆಂಟ್ಸ್ ಎಲ್ಲ ಇದೆ. ಜೊತೆಗೆ ಸೀನಿಯರ್ ಆರ್ಟಿಸ್ಟ್ಗಳು ಎಲ್ಲ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂಡ್ ಈ ತರ ಸ್ಟೋರಿ ನಾನು ಸುಮಾರು OTTಗಳೆಲ್ಲ ನೋಡಿದೀನಿ. OTT ಆಗ್ಲಿ ಮತ್ತೆ ಬೇರೆ ಈ ತರ ವೆಬ್ ಸೀರೀಸ್ಗಳಾಗ್ಲಿ ನೋಡಿದೀನಿ. ಇದು ಮಾತ್ರ ಖಂಡಿತ ಒಂಥರ ಡಿಫ್ರೆಂಟ್ ಅನ್ಸುತ್ತೆ. ಈ ತರ ಬರ್ಬೇಕು ಸಿನಿಮಾ, ಇದೇ ತರದ ಒಳ್ಳೊಳ್ಳೆ ಸಿನಿಮಾಸ್ಗಳು ಬರ್ಬೇಕು. ನಾನು ಕನ್ನಡ ಸಿನಿಮಾ ಬನ್ನಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳಲ್ಲ. ಈಗ ಆಲ್ರೆಡಿ ಎಲ್ಲ ಸಿನಿಮಾಗಳು ತುಂಬಾ ಚೆನ್ನಾಗಿ ಹೋಗ್ತಿದೆ, ಇದು ತುಂಬಾ ಚೆನ್ನಾಗಿದೆ. ಖಂಡಿತ ಬನ್ನಿ, ಈ ಸಿನಿಮಾಗೆ ಸಪೋರ್ಟ್ ಮಾಡಿ. ಹಾಗೆ ನಾನು ಸೂರಜ್ ಶೆಟ್ಟಿ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಪರ್ಸ್ನಲಿ ನಾವು ಹತ್ತತ್ರ ನಮ್ದೊಂದು 7 ಇಯರ್ಸ್ ಜರ್ನಿನ, 7 ಇಯರ್ಸ್ ಜರ್ನಿಯಿಂದ ನಾವು ನೋಡ್ತಾ ಇದೀವಿ. He's very passionate about his work. ನಾವು ಆಕ್ಚುಲಿ ನಾವು ಒಟ್ಟಿಗೆ ಎಲ್ಲ, ನಾವೆಲ್ಲ ನಮ್ಮ ಒಟ್ಟಿಗೆ ಥಿಯೇಟರ್ ಮಾಡಿದವರು. ಇವರು ಮುಂಚಿಂದನೂ, ಅದಕ್ಕಿಂತ ಮುಂಚಿಂದನೂ ಇವರು ಸಿನಿಮಾ ಕಡೆಯಿಂದ ಬಂದಿರೋರು. ಸೊ ಡೆಫಿನೆಟ್ಲಿ ಇವರು ಮುಂದೆ ಒಳ್ಳೊಳ್ಳೆ ಸಿನಿಮಾ ಮಾಡ್ತಾರೆ ಅಂತ ನಮಗೂ ಭರವಸೆ ಇದೆ. ಇದು ಒಳ್ಳೆ ಮಾಡಿದ್ದಾರೆ. ಇನ್ನು ಅವರು ಹೊಸದ್ ಇನ್ನೊಂದು ಸಿನಿಮಾ ಅವರು ರಿಲೀಸ್ ಪೆಂಡಿಂಗ್ ಇದೆ, ಇನ್ನ ಯಾವಾಗ ರಿಲೀಸ್ ಮಾಡ್ತಾರೋ ಗೊತ್ತಿಲ್ಲ.
ಎಲ್ಲರೂ ಸಪೋರ್ಟ್ ಮಾಡಿ, ಈ ತರ ನಮ್ಮಂತ ಕಲಾವಿದರನ್ನ ಬೆಳೆಸಿ. ಹಾಗೆ ನನಗೆ ಖುಷಿ ವಿಚಾರ, ನನಗೆ ಪರ್ಸನಲಿ ಖುಷಿ ಆಗೋದೇನು ಅಂತಂದ್ರೆ, ವಿತೌಟ್ ಬ್ಯಾಕ್ ಗ್ರೌಂಡ್ ನಾವೆಲ್ಲ ಬಂದಿದೀವಿ. ಈ ತರ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾ ಇದೀವಿ, ಇನ್ನು ಎಲ್ಲ ಒಳ್ಳೊಳ್ಳೆ ಕೆಲಸಗಳು ಮಾಡ್ತೀವಿ. ನಮ್ಮಂತವ್ರು ಎಲ್ರಿಗೂ ನೀವು ಸಪೋರ್ಟ್ ಮಾಡಿ ಅಂತ ನಾವು ಕೇಳ್ಕೊತೀವಿ. ನಮ್ಮ ಸೂರಜ್ ಶೆಟ್ಟಿ ಅವರಿಗೆ ಇದೇ ತರ ಸಪೋರ್ಟ್ ಮಾಡ್ತೀರಿ. ಹಾಗೆ ಈ ಸಿನಿಮಾನ ಬಂದು ಇನ್ನ ಹೆಚ್ಚು ಶೋಗಳು ಕೊಟ್ಟು ಚೆನ್ನಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.
So ಒಳ್ಳೆ suspense thriller movie and full curiosity build ಮಾಡ್ತಾ ಹೋಗುತ್ತೆ for each and every scene if you see. And second half ಅಂತೂ ತುಂಬ ಕ್ಯೂರಿಯಸ್ ಇರುತ್ತೆ. You will sit and you will wait, okay, what next, what next ಅಂತ. ನ್ಯೂ ಕಮರ್ ಆಗಿ Suraj and Vidya, they have done very well. And overall ಟೀಮ್ಗೆ ನಾನು ಕಂಗ್ರಾಟ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. It's very nice.
And comedy scenes especially ಚೆನ್ನಾಗಿದೆ. ನಾನು ಅದೊಂದು ಅಬ್ಸರ್ವ್ ಮಾಡಿದೆ. Also movie overall it's good, ಚೆನ್ನಾಗಿದೆ. ಎಲ್ಲ ಚಿತ್ರಮಂದಿರದಲ್ಲಿ ಬಂದು ಮೂವಿ ನೋಡಿ.
ಒಂದು ಅದ್ಭುತ ಕನ್ನಡ ಮೂವಿ ಈಗ ತಾನೇ ನೋಡ್ಕೊ ಬಂದೆ, ಟಾರ್ಟಾಯ್ಸ್. ನಮ್ಮ ನಿರ್ದೇಶಕರು ಹಾಗೂ ಸಿನಿಮಾಟೋಗ್ರಫರ್ ಹಾಗೆ ಈ ರೀತಿ ಕಲಾವಿದರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ಕನ್ನಡ ಸಿನಿಮಾನ ಬೆಳೆಸಿ. ಚಿತ್ರಕ್ಕೆ ಒಳ್ಳೇದಾಗ್ಲಿ. Thank you.
ಇದು ಹೆಚ್ಚು ಕಮ್ಮಿ ನಮ್ದು ಎರಡನೇ ಹೌಸ್ಫುಲ್ಲು, 4-3 ದಿನದಲ್ಲಿ ಎರಡನೇ ಹೌಸ್ಫುಲ್ಲು. ಅಂಡ್ ನೋಡಿರೋ ಪ್ರತಿಯೊಬ್ರು ತುಂಬಾ ಇಷ್ಟಪಟ್ಟಿದ್ದಾರೆ. ಎಸ್ಪೆಷಲಿ ಸೆಕೆಂಡ್ ಹಾಫ್ ಕ್ಲೈಮ್ಯಾಕ್ಸ್ಗಂತೂ ಸ್ಪೆಷಲ್ ಅಪ್ರಿಸಿಯೇಷನ್ ಸಿಗ್ತಿದೆ ನಮಗೆ. ಅದು ತುಂಬಾ ಖುಷಿ ವಿಷಯ. ಇದು ಸುಮ್ಮನೆ ಒಂದು ಎಂಟರ್ಟೈನ್ಮೆಂಟಿಗೋಸ್ಕರ ಬಂದು ಸುಮ್ಮನೆ ಒಂದು ಎಂಜಾಯ್ ಮಾಡ್ಕೊಂಡು ಹೋಗ್ತಿರೋ ಅಂತ ರಿಪೋರ್ಟ್ ಸಿಗ್ತಿಲ್ಲ. ಇದು ಪಕ್ಕ ಬ್ಲಾಕ್ ಬಸ್ಟರ್ ಹಿಟ್ ಅನ್ನೋ ತರ ರಿಪೋರ್ಟ್ ಕೊಟ್ಬಿಟ್ಟು ಹೋಗ್ತಾ ಇದ್ದಾರೆ. ಯಾರಿಗೂ ಇಲ್ಲಿ ಬೋರ್ ಅಂತೂ 100% ಆಗಲ್ಲ, ಎಲ್ರಿಗೂ ಸಿನಿಮಾ ಇಷ್ಟ ಆಗ್ತಿದೆ. ಇದು ಹೆಚ್ಚಿನ ಸ್ಕ್ರೀನ್ಸ್ ಅಲ್ಲಿ ಇನ್ನೂ ಇಲ್ಲ, 5 ಸ್ಕ್ರೀನ್ಸ್ ಅಲ್ಲಿ ಇದೆ ಇವಾಗ. ಎಲ್ಲೆಲ್ಲಿ ಅವೈಲೇಬಲ್ ಇದೆ ಪ್ಲೀಸ್ ಎಲ್ಲ ಬಂದು ಥಿಯೇಟರ್ ಅಲ್ಲಿ ನೋಡಿ, ನಮ್ಮಂತವ್ರಿಗೆ ಸಪೋರ್ಟ್ ಮಾಡಿ. ಒಳ್ಳೆ ರಿಪೋರ್ಟ್ ಬರ್ತಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Total ಎಷ್ಟು ದಿನ ಶೂಟ್ ಮಾಡಿದೆ ಸರ್?
ಇದು ಟೋಟಲ್ 45 days, 45-47 days shoot ಮಾಡಿದೀವಿ. ಯಾ,
ಸೊ ಎಂಟೈರ್ ಕರ್ನಾಟಕ ಎಷ್ಟು ಸ್ಕ್ರೀನ್ ಅಲ್ಲಿ ಸ್ಕ್ರೀನ್?
ಇವಾಗ ಸದ್ಯಕ್ಕೆ ನಾವು ಬ್ಯಾಂಗ್ಳೂರಲ್ಲಿ ರಿಲೀಸ್ ಮಾಡಿದೀವಿ. ನೆಕ್ಸ್ಟ್ ರಿಪೋರ್ಟ್ ನೋಡ್ಕೊಂಡು ಬೇರೆ ಕಡೆ ಎಲ್ಲ ಪ್ಲಾನ್ ಮಾಡ್ತಾ ಇದೀವಿ. Hoping for the best.
Report ಚೆನ್ನಾಗಿದೆಯಲ್ಲ ಈಗ ಎಲ್ಲ ರೈಸ್ ಆಗುತ್ತಾ?
ಅದೇ ಇವಾಗ ಕೇಳ್ತಾ ಇದ್ದಾರೆ ಇನ್ನೂ ಎಕ್ಸ್ಟೆಂಡ್ ಮಾಡಿ ಅಂತ. ಸೊ ನೋಡ್ಬೇಕು, ನೆಕ್ಸ್ಟ್ ವೀಕ್ ಇಂದ ನಾವು ಎಕ್ಸ್ಟೆಂಡ್ ಮಾಡ್ತೀವಿ.
ಫೈನಲಿ ನಮ್ಮ ಕನ್ನಡ
ಅದೇ ಎಲ್ಲರೂ ಬಂದು ಸಿನಿಮಾ ನೋಡಿ. ಎಸ್ಪೆಷಲಿ ನೀವು suspense thriller Tortoise cinema, suspense thriller movie lovers ಆಗಿದ್ರೆ ನಿಮಗೆ Tortoise the tale of murder cinema must watch ಅಂತ ಹೇಳಕ್ ಇಷ್ಟಪಡ್ತೀನಿ.
not ಆಯ್ತು.
ಇದು ನಾನು ಹೇಳ್ತಿರೋದಲ್ಲ, ನೋಡಿರೋ ಜನ ಕೊಟ್ಟಿರೋ report. Thank you so much.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.